ಮೊದಲನೇದಾಗಿ ನನಗೆ ಪ್ರಿಯ ಪ್ರೀತಿ ಪಾತ್ರದ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ನಾನು ಮಾತಾಡೋ ಮುಂಚೆ ಜೆ ಪಿ ಅವ್ರ ಪರವಾಗಿ ನಾನೇ ಕ್ಷಮೆ ಕೇಳ್ತೀನಿ. ತಡವಾಗಿ ಬಂದರೂ ಕೂಡ ಕೂಡ ಅವ್ರ ಕೆಲಸ ಕಾರ್ಯನಿಮಿತ್ತ ದೊಡ್ಡ ಅನ್ಯತಾ ಭಾವಿಸ್ಬಿಡಿ. ನಿಮ್ಮ ಸಮಯದ ಪ್ರಜ್ಞೆ ನನಗೆ ಗೊತ್ತು. ಒಬ್ಬೊಬ್ಬರು ಒಂದೊಂದು ಗಂಟೆ ಒಂದು ಐವತ್ತು ಜನ ಐವತ್ತು ಗಂಟೆ ವೇಸ್ಟ್ ಆಯಿತು ಅಂತ ಅನಿಸಿದೆ. ಅದನ್ನು ಮರೆತು ಈ ಸಿನಿಮಾಕ್ಕೆ ದಯವಿಟ್ಟು ಬೆನ್ನೆಲುಬು ನಿಂತ್ಕೊಂಡು ಸಹಾಯ ಮಾಡಬೇಕು. ಬ ನಮ್ಮ ಜೆ ಪಿ ಅವರು ಭಾಳ ಸರಳ ಜೀವಿ, ಹೃದಯ ಶ್ರೀಮಂತಿಕೆ, ಭಾಳಷ್ಟು ಬಡಬಗ್ಗರಿಗೆ ದಾನ ಧರ್ಮ ಮಾಡುವಂಥ ಪ್ರವೃತ್ತಿ ಉಳ್ಳವರು. ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲೂ ಕೂಡ ಒಳ್ಳೆ ಭವಿಷ್ಯ ಇರೋದ್ರಿಂದ ನಮ್ಮ ಆತ್ಮೀಯ ಸ್ನೇಹಿತ, ದಯವಿಟ್ಟು ಅವರಿಗೆ ಎಂಕರೇಜ್ ಮಾಡಿದ್ದು ಕೇಳ್ತಾ, ಎರಡನೇದಾಗಿ ಓವರ್ ಟು ಮಿಸ್ಟರ್ ನಮ್ಮ director Janardhan, one of the excellent wonderful guy. ಯಾವಾಗಲೂ ಯಾವಾಗಲೂ ಪಾಸಿಟಿವ್ ಮಾತಾಡ್ತಾ ಇರ್ತಾನೆ, ನೆಗೆಟಿವ್ ಮಾತಾಡೋದಿಲ್ಲ. ಎನಿಥಿಂಗ್ ಪಾಸಿಟಿವ್ ಥಿಂಕಿಂಗ್. ಅವನು ಯಾವತ್ತು ಮನುಷ್ಯನಿಗೆ ಸೋಲು ಗೆಲುವು ಇದ್ದೇ ಇರುತ್ತೆ. Thinking thoughts should be always positive ಇರಬೇಕು. ಆ ಪಾಸಿಟಿವ್ ಇರೋದು ಭಾಳ ಕಷ್ಟ. ಅದರಿಂದ ಅವರು ಒಂದು ಕೆಲಸದ ಮೇಲೆ ಕಾನ್ಫಿಡೆಂಟ್ ಆಗಿ ನಾನು ಸಿನಿಮಾ ಬಿಟ್ಟರೆ ಇಲ್ಲ, ಸಿನಿಮಾನೇ ನನ್ನ ಲೈಫು, ಸಿನಿಮಾಗೋಸ್ಕರ ನಾನು ಇದ್ದೀನಿ, ಇದರಿಂದ ಜೀವನ ಸಾಕಷ್ಟು ಕೋಟಿಗಳು ಕಳೆದಿದ್ದಾನೆ. ಎಷ್ಟೇ ಕಷ್ಟಗಳಿದ್ರು ಕೂಡ ನಗನಗ್ತಾ ಇರ್ತಾನೆ. ಅದೇ ಅವ್ರ ದೊಡ್ಡ ಗುಣ. ಅವ್ರ ಮೇಲೆ ನಂಬಿ ಬಂಡವಾಳ ಹಾಕಿರೋಂಥ ರಾಮ್ ಆ್ಯಂಡ್ ಈ ಕಡೆ ಭೈರಪ್ಪನವರು ಇಬ್ಬರು ಗೌಡ್ರುಗಳ ಪಕ್ಕದಲ್ಲಿದ್ದಾರೆ. ಭಾಳ ಗಟ್ಟಿಯಾಗಿದ್ದೀರಾ, ಖಂಡಿತ ನಮ್ಮ ಧೈರ್ಯಕ್ಕೆ ಸಾಹಸಕ್ಕೆ ಮೆಚ್ಚಲೇಬೇಕು. ಜೊತೆ ಬೆನ್ನೆಲುಬಾಗಿ ಜೆ ಪಿ ಅವರಿದ್ದಾರೆ. ನಿಜವಾಗ್ಲೂ ನಿಮ್ಮ ಹಾಕಿದ್ದ ಸಿನಿಮಾ ಏನು Bhagiratha ಸಿನಿಮಾ ನೋಡಿದಾಗ ಒಂದು ವುಮೆನ್ ಓರಿಯೆಂಟೆಡ್ ಮೂವಿ ಅಂತ ಕಾಣುತ್ತೆ. ಆ ಹೆಣ್ಣು ಮಗಳಿಗೆ ಸೇವೆ ಯಾವ ಥರ ಸೇವೆ ಮಾಡ್ತೀರಾ, ಯಾವ ಥರ ಸಿನಿಮಾದಲ್ಲಿ ಸಿನಿಮ್ಯಾಟಿಕಲ್ಲಿ ಮಾಡಿರ್ತಾರೆ. ನಿಜವಾಗ್ಲೂ ಎಕ್ಸಲೆಂಟಾಗಿ ಫೈಟ್ಸ್ ಎಲ್ಲ ನೋಡಿದೆ, ತುಂಬ ವಂಡರ್ಫುಲ್ಲಾಗಿ ಫೈಟ್ ಮಾಡಿದ್ದೀರಾ. ಹಾಂ, ಬ್ಲ್ಯಾಕ್ ಬೆಲ್ಟ ಬ್ಲ್ಯಾಕ್ ಬೆಲ್ಟ್ ಇದ್ದೀರಾ. ಅದರಿಂದ ಸಿನಿಮಾ ಮಾಡೋದು ಹುಡುಗಾಟ ಅಲ್ಲ. ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂದರೂ ಧೈರ್ಯ ಬೇಕು, ಸಿನಿಮಾ ಮಾಡೋ ಬಂಡವಾಳ ಹಾಕೋದು ಧೈರ್ಯ ಬೇಕು. ಅದರಿಂದ ಆ ಕೆಲಸಗಳನ್ನು ಮಾಡಿರೋದು ನಿರ್ಮಾಪಕರು ಹಾಕಿದ ಬಂಡವಾಳ ದುಡ್ಡು ಬರಬೇಕು. ಅದ್ರ ಜೊತೆ ಶ್ರೇಯಾ ಶ್ರೇಯಾ ಅಂತ ಹುಡುಗಿದ್ದಾಳೆ, ಅವಳು ಕೂಡ ನಮ್ಮ ಹಳೆ ಭಾಳ ವರ್ಷಗಳ ಪರಿಚಯ. ಅವರೆಲ್ಲ ಇವರೆಲ್ಲ ಇಟ್ಕೊಂಡು ಸಿನಿಮಾ ಮಾಡೋದು ದೊಡ್ಡ ವಿಚಾರ. ಇನ್ನೊಬ್ಬ ಅಂದರೆ ನಮ್ಮ ಪ್ರದೀಪ್ ಅವ್ರ ಬಗ್ಗೆ ಹೇಳ್ಬೇಕು ಅಂದರೆ ಎಕ್ಸಲೆಂಟ್ ಟೆಕ್ನಿಷಿಯನ್ ಅವನು and wonderful music director. Kannada ಚಿತ್ರರಂಗದಲ್ಲಿ ಮುಂದಿನ ಭಾಳ ಭವಿಷ್ಯ ಇದ್ದರೆ ನಮ್ಮ ಕಾರಂಜಿ ಸಿನಿಮಾ ಮಾಡಿದಾಗ ಅವ್ರು ಕೀಬೋರ್ಡ್ ಪ್ಲೇ ಮಾಡ್ತಾಯಿದ್ರು. ನಾನು ನೀವೇ ಯಾಕೆ ಮ್ಯೂಸಿಕ್ ಡೈರೆಕ್ಟರ್ ಆಗ್ಬಾರ್ದು ಅಂತ ಕೇಳಿದೆ. ಇವಾಗ ಒಳ್ಳೆ ಬ್ಯೂಟಿಫುಲ್ ಸೆಟಪ್ ಸ್ಟುಡಿಯೋ ಅವ್ರದ್ದು. ನಾನೊಂದು ಹಾಡು ಮೋಸ್ಟ್ಲಿ ಆ Karanji cinema song all song super hit. ಅದ್ರ ಹಿಂದೆ ಇವರು ಕಾರಣಕರ್ತಿದ್ದಾರೆ, ವೀರ ಸಮರ್ಥ ಮ್ಯೂಸಿಕ್ ಡೈರೆಕ್ಟ್ರು. ಅವತ್ತಿಂದ ನಮ್ಮ ಅದು ಮ್ಯೂಸಿಕ್ ಡೈರೆಕ್ಟ್ರಾಗಿ ಬತ್ತು ಕೊಟ್ಟರು ಅಂತ ಸಿನಿಮಾ ಕಾರಂಜಿ. ಅವರು ಕೂಡ ಅದ್ರ ಮುಂದೆ ಇದು ನೆನ್ಸ್ಕೊಂಡ್ರಲ್ಲ, ಮನುಷ್ಯ ಯಾವತ್ತು ಯಾವಾಗಲೂ ಹಳೇದು ನೆನ್ಸ್ಕೊಂತಾರಲ್ಲ, ಅದನ್ನು ಅಂಥವ್ರು ಯಾವತ್ತೂ ಒಳ್ಳೇದಾಗತ್ತೆ. ನಾನು ಕೂಡ ಮಾಧ್ಯಮ ಮಿತ್ರರಿಗೆ ಹೇಳ್ತಾ ಇರ್ತೀನಿ, ಮಾಧ್ಯಮ ಇಲ್ಲ ಸಿನಿಮಾ ಇಲ್ಲ, ನಿಮ್ಮಿಂದ ನಾನು ಬದುಕಿದ್ದೀನಿ. ಈ ಇಪ್ಪತ್ತ್ಮೂರು ವರ್ಷ ನನ್ನ ಸಿನಿಮಾ ಜರ್ನಿ, ಇಪ್ಪತ್ತೈದು ವರ್ಷ ಜರ್ನಿ ಎಕ್ಸ್ಕ್ಯೂಸ್ ಮೀಯಿಂದ ಮಾಡಿದಾಗ ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರೋ ಮಾಧ್ಯಮ ಮಿತ್ರರು.
ಮಾಧ್ಯಮದವರು ಯಾವತ್ತೂ ನಾವು ಗೌರವ ಕೊಡೋಂಥ ಕೆಲಸ ಯಾವತ್ತೂ ಯಾವಾಗಲೂ ಮಾಡಬೇಕು. ಏನೇ ಸೋಲು ಗೆಲುವು ಬಂದರೂ ಯಾವಾಗಲೂ ಬೆನ್ನೆಲುಬು ಇರ್ತಾರಂತ ಒಂದು ನಿದರ್ಶನ. ನಮ್ಮ ಆತ್ಮೀಯ ಸ್ನೇಹಿತರು ಕೂಡ ಹೇಳ್ತೀನಿ, ಎಲ್ಲೋ ಮೂಲೆ ನಮ್ಗೆ ಕಿವಿಯಲ್ಲಿ ಬಿತ್ತು ಒತ್ತಾಡ್ತಾ ಇದ್ರು ಯಾರೋ ಲೇಟಾಗಿ ಬಂದ್ರಲ್ಲ ಹೀರೋಗಳಿಗೆ ಕಾಯುವಂಥ ಪರಿಸ್ಥಿತಿ ಬರುತ್ತಲ್ಲ ಅಂತ ಅಂದರು. ನನಗೆ ಗೊತ್ತಿತ್ತು ಪ್ಲೀಸ್ ಬ್ಯುಸಿ ಮ್ಯಾನ್ ಅಂತ. ಅದೇ ನಿಮ್ಮ ಪರ ನಾನೇ ಕ್ಷಮೆ ಕೇಳ್ಬಿಟ್ಟೆ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನೆಕ್ಸ್ಟ್ ಟೈಮ್ ಮಾತಾಡ ಇಲ್ಲ ನಾನು ಅದು ಅವ್ರ ಜವಾಬ್ದಾರಿ, ನನಗೆ ಗೊತ್ತಿಲ್ಲ. ಅದರಿಂದ ನಾನೇ ಕೇಳ್ಬಿಟ್ಬಿಡಿ, don't worry, I know about you, you are an excellent man, ನಿಮ್ಗೆ ಭಗವಂತ ಒಳ್ಳೇದು ಮಾಡ್ತಾ. ಅದರಿಂದ Bhagiratha ಅನ್ನೋ ಒಂದು ಸಿನಿಮಾ ಕತೆ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಫೈಟ್ಸ್ ಚೆನ್ನಾಗಿದೆ. ನಮ್ಮ ಜನಾರ್ದನ್ ಇನ್ನೂ ಎಕ್ಸಲೆಂಟು, ಒಳ್ಳೆ ಸಿನಿಮಾ ಮಾಡಿದ್ದೀರಾ. ಆ ಜೊತೆ ನಮ್ಮ ದಿವ್ಯಾ ಅಲೂರು ಭಾಳ ಚೆನ್ನಾಗಿ ಪಾಪ ಅವರು ಎಕ್ಸಲೆಂಟ್ ಇದು ನಮ್ಮ ಆ್ಯಂಕ್ರಿಂಗು. ನಾನು ಕೂಡ ಒಂದು ಸುಳ್ಳು ಹೇಳ್ಬಿಟ್ಟೆ ಮೊನ್ನೆ, ಒಂದು ಏನೋ ಒಂದು ಸ್ವಲ್ಪ ಮಿಸ್ಟೇಕ್, ದಯವಿಟ್ಟು ಕ್ಷಮೆ ಇರಲಿ. ನನ್ನ ಬ್ಯಾಂಕ್ ವಿಚಾರದಲ್ಲಿ ಹೇಳ್ಬೇಕಾಗಿತ್ತು, ಏನೋ ಕನ್ಫ್ಯೂಸ್ ಆಗ್ಬಿಡ್ತು. ನಾನು ಈಗ ನೆನ್ಸ್ಕೊಂಡೆ ಹೆಂಗಪ್ಪ ಮಕ ತೋರಿಸೋದು ಅಂತ, ಅದ್ರ ಈಗಲೇ ಕೇಳ್ಕೊತೀನಿ ನಿಮಗೆ. ಅದರಿಂದ ಮತ್ತೊಮ್ಮೆ ನೀವೆಲ್ಲರೂ ಬಂದು ಇಂಥ ಸಿನಿಮಾಗಳಿಗೆ ಸಪೋರ್ಟ್ ಮಾಡೋದು ಜವಾಬ್ದಾರಿ ವಾಣಿಜ್ಯ ಮಂಡಳಿ ಇರುತ್ತೆ. ನಾನು ಬರ್ಬೇಕು ಬರಬಾರ್ದು ಅಂತಿಲ್ಲ, ಇಂಥ ಬರಲೇಬೇಕು. ಇಂಥ ಪರ್ಟಿಕ್ಯುಲರ್ಲಿ ಯಾರೋ Darshan ಸುದೀಪ್ ನಮ್ಮೆಲ್ಲ ಲೆಕ್ಕ ಇರಲ್ಲ ಬಿಡಿ, ಇಂಥ ಸಿನಿಮಾಗಳು ಬಂದಾಗಲೇ ಕಾರಣ ನಮಗೆ ಗುರ್ಸೋದು ಜಾಸ್ತಿ. ನಾನು actually I encourage for newcomers, new talents, new technicians. ನಾನು ಅದನ್ನೇ ಮಾಡ್ಕೊಂಡೆ, ಮುಂದೂ ಕೂಡ ಅದನ್ನೇ ಮಾಡ್ತೀನಿ. ನಾನು ಹೀರೋ ಬೇಸ್ ಪಿಕ್ಚರ್ ನಂಬೋದೆಲ್ಲ, ಟೆಕ್ನಿಷಿಯನ್ ಬೇಸ್ ಸಿನಿಮಾ ಅನ್ನುವಂಥ ಪಡೆದ್ರು ನಾನು. ನಾನು ಯಾವತ್ತು ದೊಡ್ಡ ದೊಡ್ಡ ಹೀರೋಗಳಿಂದ ಹೋಗೋರಲ್ಲ ಜನಾರ್ದನರೇ. ಅದರಿಂದ ಯಾವತ್ತು ಯಾವಾಗಲೂ ದುಡಿ ದುಡ್ಡಿಗೆಡಬೇಡಿ. ನಿಮ್ಮ ಒಳ್ಳೊಳ್ಳೆ ಟೆಕ್ನಿಷಿಯನ್ ತನಕ ಒಳ್ಳೊಳ್ಳೆ ಸಿನಿಮಾಗಳ ಮಾಡ್ಬೋದು. ನೋಡಿ, ಪ್ರದೀಪು ಮುಂದೊಂದು ದಿನ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಆಗ್ತಾನೆ, ಅದು ಚೆನ್ನಾಗಿ ಓದ್ತದು. ಅದು ನೀವು ದೊಡ್ಡ ಡೈರೆಕ್ಟರ್ ಆಗಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ಮಾಧ್ಯಮ ಮಿತ್ರರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಂಡೆ, ಇಂಥ ಒಂದು ಸಿನಿಮಾಗಳಿಗೆ ಎಂಕರೇಜ್ ಮಾಡಿ ಬೆಂಬಲವಾಗಿರಿ, ಈ ಸಿನಿಮಾಗಳನ್ನ ಗೆಲ್ಲಿಸ್ಕೊಡಿ. ನಮ್ಮ ಭೈರಪ್ಪನವರಿಗೆ, ಶ್ರೀರಾಮ್ ಅವರಿಗೆ ಹಾಕಿದ ಬಂಡವಾಳ ಬಂದು ಪದೇ ಪದೇ ರಮ್ ರಮೇಶ್ ಗೌಡ್ರ, ರಮೇಶ್ ಶ್ರೀರಾಮ್ ಅಂತಿತ್ತಲ್ಲ ಹೆಸರು, ನೀನು ಶ್ರೀ ಶ್ರೀರಾಮ್ ಜನಾರ್ದನ್, ನೀನು ರಾಮ್ ಜನಾರ್ದನ್. ಅದರಿಂದ ಮತ್ತೊಮ್ಮೆ ಎಲ್ಲರೂ ಒಳ್ಳೆಯದಾದ ಹಾರೈಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸರ್. ಸೊ ಇಲ್ಲಿಗೆ ಈ ಒಂದು ಪತ್ರಿಕಾಗೋಷ್ಠಿ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ.